ಒನತು ಒನತು ಒನತು. ಏನೋ ಪಾಪ ಬಾಮ ಹಂಗಂದ್ರೇನು? ನಗುತ್ತದಮ್ಮ ಇದು. ನನ್ನ ಮುದ್ದು ಕಂದ, ನನ್ನ ಮುದ್ದು ಕಂದ, ಕಂದ ಕಂದ ನೀನು ಮುದ್ದು ಕಂದ. ಅದೇನೋ ಕೈಯಾಗಿ ಇಟ್ಕೊಂಡು ಹೋಗ್ತಾ. ಬಂದೇನೆ ಸ್ನೇಹಿ. ಅಯ್ಯ ನಿಂದೊಳೆ ತಲೆನೋವು ಏನಮ್ಮ? ಅದೇನು ಕೈಯಾಗಿ ಇಟ್ಕೊಂಡು ನೀನು ಅಡುಗೆ ಮನೆಗೆ ಹೋಗಿದ್ದ ಸಾವಿತ್ರಿ ಹತ್ರಕ್ಕ? ನಾನೇ ಏನಿಲ್ಲಲ್ಲ. ಹಾಂ, ಏನು ಇಟ್ಕೊಂಡೋದ್ನಿ? ಏನು ಇಲ್ಲೇ? ಸುಳ್ಳು ಹೇಳ್ಬೇಡ ನನ್ನ ಹತ್ರ. ಕಾಸೇನೋ ಇದ್ದಂಗಿತ್ತು, ಅಷ್ಟೊಂದು ದುಡ್ಡು ಎತ್ಕೊಂಡೋಗಿ ಏನು ಮಾಡಿದೆ? ಹಾಂ, ಕಾಸು ಎಲ್ಲಿಂದ ಬಂತಮ್ಮ ನಂಕ? ಎಲ್ಲಿಂದ ಬಂತು ಕಾಸು? ಲಾಲಿ ಲಾಲಿ ಸುಕುಮಾರ, ಲಾಲಿ ಮುದ್ದು ಬಂಗಾರ, ಅಮ್ಮನ ಬಾಳಿನ ನೆಮ್ಮದಿಗೆ ನೀನೇ ಆಧಾರ. ಲಾಲಿ ಲಾಲಿ ಸುಕುಮಾರ, ಲಾಲಿ ಮುದ್ದು ಬಂಗಾರ. ಲೈ ನಿಲ್ಸ ನಿಲ್ಸ. ಯಾಕಮ್ಮ ಏನಾಯ್ತಮ್ಮ? ರೋಷಕ್ ಬಾಯಿ ಮುಚ್ಕೊಂಡಿರು. ಏನು ಎತ್ಕೊಂಡೋಗಿದ್ದು? ಏನು ಎತ್ಕೊಂಡೋಗಿದ್ದು? ಅಯ್ಯೋ ಅಮ್ಮ, ನಾನು ಏನು ಎತ್ಕೊಂಡೋಗಿಲ್ಲ. ನೀನ್ಯಾಕೆ ಹಂಗೆ ಕೇಳ್ತಾ ಇದೀಯಾ? ನಾನು ಏನು ಎತ್ಕೊಂಡೇ ಹೋಗಿಲ್ಲ. ನಿನ್ ಕಣ್ಣಿಗೆ ಅದಂಗೆ ಕಾಣಿಸ್ತಾ ಅದೇನೋ ನೋಡ. ನಾನೇನು ಎತ್ಕೊಂಡೋಗಿಲ್ಲ, ನಿನ್ ಕಣ್ಣಿಗೆ ಹೆಂಗೆ ಕಾಣಿಸ್ತಾ ನಂಗಂತೂ ತಿಳಿದು. ಏ ಚಿನಿ ಚಿನಿ, ಏನು ಅಷ್ಟು ಕಷ್ಟ ಬಿದ್ದು ನೋಡ್ತಾ ಇರೋದು ಅಕ್ಕನ್ನ? ಏ ಕಳ ಅಕ್ಕ, ನಾನು ಹುಟ್ಟಿದಾಗಿಂದ ನೋಡೇ ಇಲ್ಲ ಕೈವನ್ನ, ಎಷ್ಟು ಚೆನ್ನಾಗ ನೋಡ. ಅದೇ ಸ್ನೇಹ ಎಲ್ಲಾರು ಹೇಳ್ತಾ ಇರೋದು, ನೀನಿದ್ದಂಗೆ ಇದೆಯಾ, ನೀನಿದ್ದಂಗೆ ಅವನೇ, ನೀನಿದ್ದಂಗೆ ಅವನೇ ಅಂತ. ನೋಡ, ಸೇಮ್ ನಿನ್ನಂಗೆ ಇರೋದು ಅವನು. ಚೆನ್ನಾಗೊಂದು ಚೈತನ್ಯಕ್ಕ, ನಾಮ್ಕಣಕ್ಕೆ ಏನಾದ್ರೂ ತರ್ಬೇಕಮ್ಮ ಇವನ್ಗೆ. ಹ್ಞೂ ಬಂಗಾರದ್ದು. ಓ ತಕೊಂಬಂದು ಇಳಾಕ್ರಿ ಇಳಾಕ್ರಿ. ಹ್ಞೂ ತಂದು ತಂದು ಯಾರೋ ಮಗುಕ. ಅಯ್ಯೋ ಯಮ್ಮಂದು ಇದ್ದಿದ್ದೆ ಯಾವಾಗಲೂ ತಕ ಬಡ್ಕೊಂತ ಇರ್ತಾಳೆ. ನೀನೇನು ಭಯ ಪಡಬೇಡ, ನಾವಿದ್ದೀರಿ ಸುಮ್ಮನೆ ಇರು ಮಮ್ಮೆ. ನೀನು ನೋಡ್ಕೊಂತೀರಿ, ನಾವಿಬ್ಬರು ಇದ್ದೀರಿ, ನಿನ್ನ ನೋಡ್ಕೊಂತೀರಿ. ಏನಕ್ಕೂ ಕಮ್ಮಿ ಮಾಡಲ್ಲ ನಿಂಕ, ಏನಕ್ಕೂ ಕಮ್ಮಿ ಮಾಡಲ್ಲ. ಸ್ನೇಹಿ, ಥೂ ಯಮ್ಮಂದೊಂದು ತಲೆನೋವು ಆಯ್ತಲ್ಲಮ್ಮ ನಂಕ. ಏನಮ್ಮ ನಿಂದು ಗೋಳು? ನೀನ್ ಕಾಸುಗಳು ತಾನೇ ಎತ್ಕೊಂಡೋಗಿದ್ದೆ ಅಡ್ಗೆ ಮನಕ್ಕೆ? ಹ್ಞೂ, ಅಡ್ಗೆ ಮನಕ್ಕೆ ಯಾರನ್ನ ಕಾಸುಗಳು ಎತ್ಕೊಂಡಿರ್ತಾರಮ್ಮ? ರೂಮಲ್ಲಿ ಎತ್ಕೊಂಡೋಗೋದು ಕಾಸುಗಳನ್ನ. ಹ್ಞೂ, ರೂಮಾಗ ಎತ್ಕೊಂಡೋಗಿ ಬೀರುವಾಗಿಕ್ಕಿ ಬೀಗ ಹಾಕ್ತಾರೆ. ಅಡ್ಗೆ ಮನೆ ಕಾಸುಗಳು ಎತ್ಕೊಂಡೋಗಿ ಏನೋ ಬೇಯಿಸ್ಕೊಂಡ ತಿನ್ಲಿ ನಾನು. ಅಡುಗೆ ಮನೆಗೆ ಸಾವಿತ್ರಿ ಇದ್ಲು ತಾನೇ? ಹ್ಞೂ ಇದ್ಲು, ಪಾತ್ರೆ ತೊಳಿತಾ ಇದ್ಲು. ಯಾಕೆ ಇವಾಗ? ನಾನು ಯಾವ ದುಡ್ಡು ಎತ್ಕೊಂಡೋಗಿಲ್ಲ, ಸುಮ್ಮನೆ ಇರು. ಚೈತನ್ಯ, ಗೀತಾ ಆಂಟಿ ಗಲಾಟೆ ಮಾಡಿ ಮಾಡ್ತಾ ಇಲ್ಲ? ಇಲ್ಲ ಆಂಟಿ, ನೋಡ್ರಿ ಆಟ ಆಡ್ತಾವನೆ, ಹೋಗ್ರಿ ಹತ್ರ ಎತ್ಕೊಂಬತ್ತೀವಿ ನಾವು. ಹ್ಞೂ ನೀವು ಸ್ವಲ್ಪ ಹೊತ್ತು ಮಲ್ಕೊ ಹೋಗ್ರಿ. ಹ್ಞೂ ಮಾಡಿ ಮಾಡಿ ಸುಸ್ತಾಗ್ಬಿಟ್ಟವಳೆ, ಬೆಟ್ಟಗಳನ್ನೆಲ್ಲ ಗುಡ್ಸಿ ಗುಟ್ಟುಗಳು ಮಾಡ್ಬಿಟ್ಟವಳೆ, ದೊಡ್ಡ ದೊಡ್ಡ ಬೆಟ್ಟಗಳನ್ನ ಗುಟ್ಟುಗಳು. ಹೋಗಿ ಮಲ್ಕೊಂಡ್ಲಿ. ನೀನೆಷ್ಟು ಬೆಟ್ಟಗಳು ಕೊಟ್ಟು ಗುಟ್ಟುಗಳು ಮಾಡಿದ್ಯಾ? ಹಾಂ, ನೀನೆಷ್ಟು ಮಾಡಿದ್ಯಾ? ಲೇ, ನಾನು ಸುದ್ದಿಗೆ ಬಂದಿದ್ಯಾ ಅಂದ್ರೆ ಚೆನ್ನಾಗಿರಲ್ಲ ನೋಡ್ಕೋ. ನಾನು ಅಷ್ಟೇ ಅದನ್ನೇ ಮಾತನ್ನೇ ಹೇಳ್ತಾ ಇರೋದು. ನನ್ನ ಸುದ್ದಿಗೆ ಏನೋ ಬಂದಿದ್ಯಾ ಅಂದ್ರೆ ಚೆನ್ನಾಗಿರಲ್ಲ ನೋಡ್ಕೋ. ನಾನೇನು ನಿನ್ನ ಮಾತಾಡ್ಸದ್ನಾ? ನಿನ್ನ ಮಾತಾಡ್ಸೋದು ರಚ್ಚ ಮೇಲೆ ಕಲ್ಲಾಕ್ತಂಗೆ. ಹ್ಞೂ, ಚರಂಡಿ ಒಳಗೆ ಕಲ್ಲಾಕಿದ್ರೆ ಅದು ನಮ್ಮಕ್ಕೆ ಎಗ್ರೋದು. ನಿನ್ ಸುದ್ದಿಗೆ ನೀನು ಎದುರು ಸಿಕ್ಕಿದ್ರೆ ನಿನ್ನ ಮಕ ಕೂಡ ನೋಡಲ್ಲ. ನನ್ನ ಮಕ ನೋಡೋಷ್ಟು ಧೈರ್ಯ ಅದೇ ನಿಂಕ? ನನ್ನ ಮಕ ಈ ಸರೋಜಿ ಮಕ ನೋಡೋಷ್ಟು ಧೈರ್ಯ ಅದೇ ನಿಂಕ? ನಿನ್ನ ಮಕ ನೋಡೋಕೆ ಧೈರ್ಯ ಬೇರೆ ಬೇಕಾ?
ಥ್ವಾ, ಧೈರ್ಯ ಬೇರೆ ಬೇಕೇನೋ ಈ ಅಮ್ಮನ ಮಕ ನೋಡಕ್ಕೆ. ಪಾಪ ಆಕಾಶದಿಂದ ಇಳಿದು ಬಂದವಳೆ, ದರಗಿಳಿದ ಅಪ್ಸರ ನೀನು. ಲೇ, ಮಾತು ಮಾತು ನೋಡ್ಕೊಂಡು ಮಾತಾಡುವ. ಎಲ್ಲಾರ ಹತ್ರ ಮಾತಾಡ್ದಂಗೆ ನನ್ನ ಹತ್ರ ಮಾತಾಡಿದ್ವಿ ಅಂದ್ರೆ ಚೆನ್ನಾಗಿರಲ್ಲ ನೋಡ್ಕೋ. ನೀನು ಅಷ್ಟೇ, ಎಲ್ಲಾರ ಹತ್ರ ಮಾತಾಡ್ದಂಗೆ ನನ್ನ ಹತ್ರ ಮಾತಾಡಿದ್ರೆ ಚೆನ್ನಾಗಿರಲ್ಲ ನೋಡ್ಕೋ. ಅಮ್ಮ ಯಾಕಮ್ಮ ಇವಾಗ ನೀನು ಏನಾಯ್ತಮ್ಮ? ಯಾರು ಏನ್ ಮಾಡಿದ್ರಮ್ಮ ನಿನ್ನ? ಹಾ, ಯಾಕೆ ಇವಾಗ ಎಲ್ಲರ ಮೇಲೆ ಸುಮ್ ಸುಮ್ಮನೆ ಜಗಳಕ್ಕೆ ಹೋಗ್ತಾ ಇದೆಯಾ? ಆವಾಗಿಂದ ಅವಳ ಮೇಲೆ ಜಗಳ ಆಡ್ತಾ ಇದ್ದೆ, ಇವಾಗ ಗೀತಾ ಆಂಟಿ ಮೇಲೆ ಹೋಗಿದ್ದೆ. ಏನಾಯ್ತು ನಿಂಗ? ಆಂಟಿ ನಾನು ಮಗು ಎತ್ಕೊಂಬತ್ತೀನಿ, ನೀವು ಹೋಗ್ರಿ ಆಂಟಿ. ಅಲ್ಲ ನೋಡ್ತೇನೆ ಹೆಂಗ್ ಮಾತಾಡ್ತಾಳೆ ಅವಳು. ಹಾ, ನಾನಂದ್ರೆ ಮರ್ಯಾದೆನೇ ಇಲ್ಲ ಅವಳ್ಕ. ಅದನ್ನ ನೀನೇ ಅಮ್ಮ ಕೆಡ್ಸ್ಕೊಂಡಿರೋದು. ಸಿಕ್ ಸಿಕ್ತಂಗೆಲ್ಲ ಬೈಕ್ ಬಂದಾಗ ಮಾತಾಡಿ ನೀನೇ ಕೆಡ್ಸ್ಕೊಂಡಿರೋದು. ನೀನಂದ್ರೆ ಭಯ ಪಡ್ಬೇಕು, ಹಂಗೆ ಇಕ್ಕೊಬೇಕಾಗಿತ್ತು. ಅದು ನೀನು ಜನ್ಮದಾಗಿಲ್ಲ, ನಿನ್ನ ರಕ್ತದಾಗೂ ಇಲ್ಲ. ಬೇಕಾಗಿತ್ತ ಇದೆಲ್ಲ ನಿಂಕ? ಸುಮ್ಮನೆ ಬಾಯಿ ಮುಚ್ಕೊಂಡಿರೋಕ್ಕಾಗಲ್ಲ? ಒಂದು ಗ್ರಿಪ್ಪಾಗಿ ಇರಮ್ಮ ಇರಮ್ಮ ಅಂತ ಹೇಳಿದ್ರೆ ಕೇಳೋದೇ ಇಲ್ಲ ನೀನು. ಬಾಯಿಗೆ ಬಂದಾಗ ಮಾತಾಡೋದು, ಎಲ್ಲರ ಕೈಲಿ ಉಗ್ಸ್ಕೊಳೋದು. ನನ್ನ ಯಾರು ಉಗಿಯೋದು, ನನ್ನ ಯಾರು ಉಗಿಯೋದು? ಆಯ್ತಲ್ಲ ಇವಾಗ ಮರ್ಯಾದೆ. ಏನಾದ್ರೂ ಮಾತಾಡಿದ್ರ ಗೀತಾ ಆಂಟಿ ನಮ್ಮನ್ನು ಬಂದು ಮಾತಾಡಿಸ್ತಾ ಇದ್ರೆ ನೀನೇ ಮೇಲ್ ಬಿದ್ದೋಗಿದ್ದು.
ಯಾವಾಗ ಬಂದಮ್ಮ ಚೈತನ್ಯ? ಚೆನ್ನಾಗಿದ್ದೀನಮ್ಮ?
ಹ್ಞೂ, ಏನೋ ಇಷ್ಟು ಮಾತ್ರ ಬದುಕಿದ್ದೀರಿ ನೋಡಪ್ಪ, ಇನ್ನು ಸಾಯ್ತೀರ. ನಿನಗೆ ಏನೇನು ಆತದ ಆಗಬೇಕು ನೋಡೋಣ. ಸಾಯ್ತೀರ ಬದುಕಿದ್ರೆ ನೋಡ್ತೀನಿ ಕಣ್ಣಾಗ.
ಯಾಕಮ್ಮ ಏನಾಯ್ತು?
ಏನಾಗ್ಬೇಕಪ್ಪ, ಆಗೋದೆಲ್ಲ ಆಗೈತಲ್ಲ, ಇನ್ನೇನಾಗಬೇಕು ಇನ್ನೇನಾಗ್ಬೇಕು ಹೇಳು. ಇನ್ನೊಂದು ಬಾಕಿ, ನಿನ್ನ ಸುದ್ದಿ ಇಟ್ಕೊಂಡು ನನ್ನನ್ನು ಆ ಚೈತನ್ಯನ ಮನೆಯಿಂದ ಆಚೆ ಹಾಕ್ಬೇಕು ನಮ್ಮ ಮನೆಯವರು. ಅದೊಂದು ಬಾಕಿ ಐತೆ ಅಷ್ಟೇ.
ಅಲ್ಲ ಏನಾಯ್ತು ಅಂತ?
ಫೋನ್ ಎತ್ಕೊಂಬಂದು ತೋರ್ಸೋಗೆ ಹೋಗು, ತೋರ್ಸೋಗು.
ಏನು ಫೋನಾಗ?
ನೀನು ಸುನಂದಮ್ಮನ ಹೋಟ್ಲ ಕೂತ್ಕೊಂಡು ಅಲ್ಲೇ ಹೊಡಿತಾ ಇದ್ದಿದ್ದು ಏನೇ? ಓ, ಅದೇನು ಇವಾಗಿನ ಏನೇ ಅಂತ ಕೇಳ್ತಾ ಇದೀಯಾ? ಏನೋ ಸುನಂದಿನೂ ನಿಮ್ಮಪ್ಪನೂ ಹೋಟ್ಲ ಕೂತ್ಕೊಂಡು ಅಲ್ಲೇ ಹೊಡಿತಾ ಇದ್ದಿದ್ದು. ಅಲ್ಲ, ನಾವೆಲ್ಲೋ ಇರೋರು ನಮಗ್ ತಿಳಿತದೆ, ನೀನು ಇಲ್ಲಿರೋಳು ನಿನಗೆ ತಿಳಿದೇನಮ್ಮ? ಅದೇನು ಅಷ್ಟು ಗಾಬರಿಯಿಂದ ಕೇಳ್ತಾ ಇದೀಯಾ?
ಆ ಆಗಿದ್ದಾಗೋಯ್ತು ಬಿಡ್ರಮ್ಮ, ಅದನ್ನೇ ಇವಾಗಿದ್ದ ರಾದಂತ ಮಾಡ್ತಾ ಇದ್ರಿ ಬಿಡ್ರಿ.
ಇನ್ನ ನಮ್ಮ ಅತ್ತೆ, ನಮ್ಮ ಮಾವನ್ಕ, ನಮ್ಮ ಯಜಮಾನ್ಕ ಎಲ್ಲ ತಿಳಿಬೇಕು. ಅವ್ರು ನಮ್ಮನ್ನ ಏನಾದರೂ ತಗೊಂಡು ಪಟ ಪಟ ಅಂತ ಹಾಕಿ ನಿಮ್ಮ ಅಪ್ಪನ ಕೈ ಇಷ್ಟು ವಯಸ್ಸಾಗಿ ಹಳ್ಳಿನವ್ರು ಬಂದು ಹಾಂ ಕಂಡೋರ್ ಹೆಂಗಸರಿಂದ ಓಡಾಡ್ತಾನಲ್ಲ ಅಂತ ಬೈದು ಆಚ್ಕಾಗ್ದಾಗ ನಿಂಕ ಬುದ್ಧಿ ಬರೋದು. ಅಲ್ಲಿವರೆಗೂ ನಿನಗೆ ಬುದ್ಧಿ ಬರಲ್ಲಪ್ಪ, ಬುದ್ಧಿ ಬರಲ್ಲ ನಿಂಕ. ಅಯ್ಯೋ ಇವನು ಮಕ್ ಮುಚ್ಚೋಗ, ಮನೆಯೆಲ್ಲ ಪರ್ಕೆ ಕಿತ್ತೋಕಂಡು ಜಾಸ್ತಿ ದಿನಲ್ಲೇ ತಿರ್ಗಾ ಏನೇ ಒಂದು ರಾಧ ಅಂತ. ನಮ್ಮ ಯಜಮಾನ್ರಿಗೆ ಗೊತ್ತಾಗಬೇಕು, ನಮ್ಮ ಯಜಮಾನ್ರಿಗೆ ಕೇಳಬೇಕು. ಹಾಂ, ಆವಾಗ ನಮಗೆ ಮರ್ಯಾದೆ ಹೋಗ್ಬೇಕು, ಆವಾಗ ನಿನಗೆ ನೆಮ್ಮದಿ ಅಲ್ಲೇನಪ್ಪ?
ಏ ಹಂಗೇನಿಲ್ಲಮ್ಮ ಸ್ನೇಹ, ಯಾರಮ್ಮ ಹೇಳಿದ್ದು ಎಲ್ಲ ಸುಳ್ಳು ಸುಳ್ಳು.
ಸುಳ್ಳು ಎಲ್ಲನೂ ಅಲ್ಲಪ್ಪ. ನೀನು ನಮಗೆ ಬುದ್ಧಿ ಹೇಳ್ಬೇಕು, ತಕೊಂಬಂದು ನಾವು ನಿನಗೆ ಬುದ್ಧಿ ಹೇಳ್ಬೇಕಲ್ಲಪ್ಪ. ಯಾಕಪ್ಪ ನಾವು ಅಲ್ಲಿ ಗಂಡನ ಮನೆಗೆ ಚೆನ್ನಾಗಿರೋದು ನಿನ್ಗೆ ಇಷ್ಟ ಇಲ್ಲ? ಹಾಂ, ಅದೇ ಒಂದು ನೆಪ ಇಟ್ಕೊಂಡು ನಮ್ಮ ಅತ್ತೆ ಆಮೇಲೆ ನಮ್ಮನೆ ಹೆಣ್ಣು ಮಗು ಎಲ್ಲ ನಂಗೆ ಟಾರ್ಚರ್ ಕೊಡಬೇಕು ಅಂತ ಅನ್ಕೊಂತ ಇದೆಯಾ ನೀನು? ನಿಮ್ಮ ಅಪ್ಪನ ಅವ್ರನ್ನ ಕಂಡ ಇವ್ರನ್ನ ಕಂಡವನೇ ಅಂತ ಬೆಳಗ್ಗೆ ಎದ್ದಾಗಿಂದ ಸಾಯಂಕಾಲ ಮಲ್ಕೊಳೋವರೆಗೂ ನಿಮ್ಮ ಮಾತು ಕೇಳಬೇಕಾ? ಕೇಳಬೇಕೇನಪ್ಪ? ನೋಡಪ್ಪ, ನಾವು ಹೆಣ್ಮಕ್ಳು ನೆಮ್ಮದಿಯಾಗಿರ್ಬೇಕಂತಂದ್ರೆ ನೀನು ಈ ಬುದ್ಧಿನ ಬಿಡಬೇಕು. ಬೇಡ, ಹೆಣ್ಮಕ್ಳೆಲ್ಲ ಆಳ್ಬಿತ್ಕೊಂಡು ಹೋಗ್ಕೊಳ್ಳಿ ಅಂತಂದ್ರೆ ನೀನು ಅವಳ ಜೊತೆಗೆ ಇದ್ಬಿಡು. ಅಯ್ಯೋ ಅಯ್ಯೋ ಅಯ್ಯೋ, ಏನು ಮುಂಡೆ ಮಗನೇ ಅಮ್ಮ ಇವನು ಇವನೇ ಮೈಯಾಗ ಏನೋ ಗೀವು ರಕ್ತ ಇಲ್ಲ ಅನ್ಸ್ತದೆ. ಮನೆ ಎಲ್ಲ ಅಷ್ಟು ಒಯ್ದಿದ್ದೀನಿ, ಇಬ್ಬರನ್ನೂ ಸೇರಿ ತಿರ್ಗಾ ಹೋಗೋರಂತ. ಯಾರೋ ಹೇಳಿದ್ ನಿಂಕ? ಯಾರೋ ಹೇಳಿದ್ರು ಹೆಸರು ಬೇಕಾಗಿಲ್ಲ.
ಏನಪ್ಪ ನೀನು ಮಾಡ್ತಾ ಇರೋ ಕೆಲಸ? ಹೋಗ್ಲಿ ಅತ್ಲಾಗ ಮದುವೆನ ಮಾಡ್ಕೊಂಬಂದು ಇಕ್ಕೊಂಬಿಡಪ್ಪ. ಮೂರು ಜನ ಸರೋತಾರೆ, ಇಬ್ರು ಎತ್ಕೊಂಡು ಹೋಗ್ತಾರೆ, ಒಬ್ರು ಬಾಯ್ ಬಡ್ಕೊಂತಾರೆ.
ಹ್ಞೂ ಆಗಿದ್ದು ಆಯ್ತು ಬಿಡಮ್ಮ, ಯಾಕೆ ಸುಮ್ಮನೆ ಇನ್ನು ಮುಂದೆ ಅಂತ ತಪ್ಪಾಗ್ದಿದ್ದಂಗೆ ನೋಡ್ಕೊತೀನಿ. ನೀವೇ ನೆಮ್ಮದಿಯಾಗಿ ಇಲ್ದಿದ್ಮೇಲೆ ನನಗೆ ಅದೆಲ್ಲ ಏನಕ್ಕೆ ಬೇಕು? ಆಗಿದ್ದಾಗೋಯ್ತು, ಈ ಒಂದ್ಸರಿ ಕ್ಷಮಿಸ್ಬಿಡ್ರಿ. ಇನ್ಮೇಲೆ ಅಂಥ ಕೆಲಸ ಎಲ್ಲ ಮಾಡೋಕ್ಕೆ ಹೋಗಲ್ಲ.
ಮಾಡಪ್ಪ ಮಾಡು, ನಮ್ಮನ್ನ ಒದ್ದು ಆಚೆಗಾಕ್ಲೆ, ಆವಾಗ ನಿನ್ಗೆ ಬುದ್ಧಿ ಬರ್ತದೆ. ಅದೇನು ಬೇಕೋ ಮಾಡು ನೀನು.
ಇಲ್ಲ ಬಿಡಮ್ಮ ಸ್ನೇಹ.
ಅಲ್ರೆ ನಿಮ್ಗೆ ಯಾರು ಹೇಳಿದ್ದು? ನಂಗೆ ಒಂದು ಮಾತು ಫೋನ್ ಮಾಡಿ ಹೇಳಕ್ಕಾಗ್ತಾ ಇಲ್ಲ ಅಂದ್ರೆ ಅವಳ ಕೈ ಉಂಟ ಇಬ್ರಿಗೂ ಜನ್ಮ ಜಾಸ್ತಿ ಆಗ್ತಾ ಇದ್ನೆ. ಅಯ್ಯೋ ನೀನು ಸುಮ್ಮನೆ ಇರಮ್ಮ ನೀನು. ಥ, ನಂಗೆ ಬೇಜಾರಾಗ್ಬಿಟ್ಟೈತೆ ನಿನ್ನ ಸುದ್ದಿ. ನಮ್ಮ ಮನೆಗೆ ಏನು ಮಾತಾಡೋಕ್ಕಾಗೋದೇ ಇಲ್ಲ, ಹಂಗೆ ಮಾಡಿ ಕೂಲ್ಸಿದ್ಯಾ ದುಡ್ಡು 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 ಅಂತ. ಥ, ನಮ್ಮನೆಗೂ ಹಂಗೆ ಮಾಡಿದ್ಯಲ್ಲಮ್ಮ ನೀನು. ನಮ್ಮ ಮಾವನ ಮುಂದೆ ನಿನ್ನ ವಿಷಯ ಮಾತಾಡಿದ್ರೆ ಸಾಕು, ನಮ್ಮ ಮಾವನ್ ಹೆಂಗ್ ಬೈತಾನ ಗೊತ್ತಾ? ಅಲ್ಲ ಇವ್ರ ಮಾವನ್ ತಾನೆ ಮತ್ತೆ ಕೈ ಏನೇ ಮಾಡಿದ್ ನಾನು? ನೀನು ಬಂದಾಗೆಲ್ಲ ದುಡ್ಡು ಕೊಡು ದುಡ್ಡು ಕೊಡು ಅಂತ ಇದ್ರೆ ನೀನು ಬೈಕಂದ್ರೆ ಏನ್ ಮಾಡ್ತಾರೆ? ನಮ್ಮ ಅತ್ತೆ ಮನೆನೇ ಅಂದ್ಲು, ನಿಮ್ಮ ಅಮ್ಮನ ಏನಕ್ಕಮ್ಮ ದುಡ್ಡು ಸಂಸಾರಕ್ಕೆ ತಂದಾಕ್ತಾರೆ, ನಿಮ್ಮ ಅಮ್ಮನೇನು ಸಂಸಾರ ನೋಡ್ತಾಳ ಇಲ್ಲ ಯಾವ ಮಕ್ಳಿಗೆ ಮದುವೆ ಮಾಡ್ಬೇಕಾ? ಇಬ್ಬರನ್ ಮಕ್ಳಿಗೂ ಮದುವೆ ಮಾಡೋದಲ್ಲ, ಏನಕ್ಕೆ ಈ ಅಮ್ಮನು ಈ ಪಾಠಕ್ಕೆ ಬೀಳೋದು ಹಂಗೆ ಹಿಂಗೆ ಅಂತ ಮಾತಾಡ್ತಾಳೆ ನಮ್ಮತ್ತೆ. ನಾನಲ್ಲಿ ಮಾತಾಡಂಗಿಲ್ಲ, ಸುಮ್ಮನೆ ಇರಂಗಿಲ್ಲ ಅಂತ ಕೆಲಸ ಮಾಡ್ತೀಯ ನೀನು. ನಿನ್ನ ಮೇಲೆ ನಮ್ಮ ಮನೆಗೆ ಬರೇ ಬೇಡಮ್ಮ, ನಮ್ಮ ಮನೆಗೂ ಅಷ್ಟೇಮ್ಮ, ನೀನು ನಿನ್ನ ಮೇಲೆ ಬರೇ ಬೇಡ. ಹೋಲೆಲೆ ಸೂಪನ ಆತಿಗಿದ್ರ ಟೀಕಾ ತೊಳೆಯೋಗ ಮಗ ತೊಳೆಯೋಗೆಲ್ಲ ನಾನು ಬೇಕಾಗಿತ್ತು ನಿಮ್ಮನ್ನು ದೊಡ್ಡದು ಮಾಡೋವಾಗ, ಇವಾಗ ನಾನು ಬೇಡ. ಹಾಂ ಅಯ್ಯ ನೀನು ಹೋಗಮ್ಮ, ನೀನು ಹೋಗು, ನೀನು ಸಾಕಿರೋದು ನನ್ನ ಕಾಣ. ಹ್ಞೂ ಸಾವಿತ್ರಮ್ಮನ ಸಾಕಿದ್ದು ನಮ್ಮನ್ನು, ನಮಗೂ ಚೆನ್ನಾಗಿ ಜ್ಞಾಪಕ ಸಾಕಿದ್ರೆ ಎತ್ತೋಳು ಒತ್ತೋಳು ನಾನು ತಾನೇ. ನೋಡಮ್ಮ, ನೀನು ನೋಡಬೇಕು ಮಾತಾಡಿಸ್ಬೇಕು ಅನ್ನಂಗಿದ್ರೆ ಇಲ್ಲಿಗೆ ಬರ್ತೀವಿ ನಾವು, ಆಯ್ತಾ? ನೀನು ಮಾತ್ರ ಅಲ್ಲಿಗೆ ಬರಬೇಡ. ನೋಡ ಸ್ನೇಹಿ, ನಿಮ್ಮ ಮಾವನ ಹದಿನೈದು ಲಕ್ಷ ದುಡ್ಡು ಒಡವೆ ಆ ಬ್ಯಾಗ್ ಕೊಡೋವರೆಗೂ ನೀನು ನಿನ್ನ ಗಂಡ ಮನೆಗೆ ಹೋಗಂಗಿಲ್ಲ, ನೀನು ಇಲ್ಲೇ ಇರಬೇಕು. ಬಂದ್ಬಿಡು. ಓಹೋ ಎಂತ ಮಾತು ಹೇಳ್ಬಿಟ್ಟೆ? ಹಾಂ ಯಾಕ ಇವಳು ಚೈತನ್ಯ ಕಷ್ಟೆಲ್ಲ ಖರ್ಚು ಮಾಡಿ ಮದುವೆ ಮಾಡಿ ಒಡವೆ ಕೊಟ್ರೆ ನಾನೇನ ಕೇಳಿದ್ನಾ? ಇರೋದು ನಮ್ಮ ಮಾವನ ಹತ್ರ ಇಡ್ಲಿ ಬಿಡು, ಏನೋ ವರದಕ್ಷಿಣೆ ಹಂಗೆ ಕೊಡ್ಲಿ. ಎಂತ ಮಾತು ಹೇಳ್ಬಿಟ್ಟೆ ನೀನು? ಲೇ ನನ್ನ ಹತ್ರ ಒಂದು ರೂಪಾಯಿ ದುಡ್ಡಿಲ್ಲ, ನಂಗೆ ದುಡ್ಡು ಬೇಕು. ನೀನು ಆ ಅಪ್ಪನು ಬ್ಯಾಗ್ ಕೊಡೋವರೆಗೂ ಇಲ್ಲಿಂದ ಹೋಗಂಗಿಲ್ಲ ಅಷ್ಟೇ. ಮೌ ಹೋಗಮ್ಮ, ಮೌ ಹೋಗಮ್ಮ. ಎಂತ ಮಾತು ಹೇಳ್ತೀಯ ನೀನು? ಲೇ ಆ ಬಕ್ಕೆ ನಿಂತೋತದ ಅಲ್ಲೆಲ್ಲ ಹೋಗತ್ತೆ ಮಲ್ಸೋಗೆ. ಬಂಗಾರ ಬಂಗಾರ ಇದು ಬಂಗಾರಮ್ಮ ಬಂಗಾರವು. ನಮ್ಮ ಮಗು ಕೊಡವೆಲ್ಲ ತಕೊಂಬರ್ಬೇಕಮ್ಮ. ಅವ್ನು ಕೊಡವೆ ಥರ ದುಡ್ಡೇನ ನನ್ನ ಕೈ ಕಣ ಕೊಡು. ಹ್ಞೂ ಕೊಡ್ತೀನಿ ಬಂದ್ಬಿಡು. ಅಲ್ಲ ಈ ಚಳಿಗೂ ಇಲ್ಲ ಮಳೆಗೂ ಅದೇನೋ ನಮ್ಮ ಕೋಳಿಗೆ ಗರ್ವಾಗ ಬಂದ್ಬಿಟ್ಟದು ಹೋಗತ್ತ. ಹ್ಞೂ ಕೂತ್ಕೊಂಡಿದ್ದಾವೆ ಸತ್ತೋತದೆ. ಇದು ನಾನು ಎತ್ಕೊಂಡಾಗತ್ತೆ ತಿಪ್ಪೆಕನ ಬಿಸಾಕ್ಬೇಕು. ಓ ಏನೋ ಇನ್ನು ಉಸಿರಾಡ್ತಾ ಇದ್ದಂಗದೆ. ಹೋಗು ಆಸ್ಪತ್ರೆಗೆ ಎತ್ಕೊಂಡೋಗಿ ಇಂಜೆಕ್ಷನ್ ಕೊಡ್ಸ್ಕೊಂಬರ್ಬೇಕಂತೆ. ಕೋಳಿಗಳು ನಾನು ಹೆಂಗೆ ಎತ್ಕೊಂಡೋಗ್ಲಿ ಹೇಳು? ಅಯ್ಯೋ ರೋಗ ಬಂದ್ಬಿಟ್ಟೆ ಹೋಗತ್ತ. ಹ್ಞೂ ಇನ್ನೇನು ಮಾಡ್ತೀಯ ಬಿಡು, ಮಳೆಗಾಲ ತಿರೋ ಗಂಟ ಇನ್ನು ಮೇಯ್ಸಕ್ಕೆ ಹೋಗಲ್ಲ. ಈ ಸರಸ್ವತಿ ಒಳಗೆ ಸೇರ್ಕೊಂಬಿಟ್ಟವಳು ಹೋಗು. ಏನೇ ಮಾಡ್ತಾ ಇದೀಯ ಸುನಂದಿ?
ಅಯ್ಯೋ ತೋಲಿ ದಿದಿ ಮಾತಾಡೆ ಮಾಲೆ ಮಾಲೆ ಏಗನ ಹೋಗ್ತೀನಿ ಮನೆಕ. ಓ ಏಕ ಹೋಗ್ಯಾ? ಹ್ಮ್ ಅಲ್ಲಿ ನೂ ಮಗ ಇಬ್ಬಿತೀನಿ.
ಯಾರು ಇಲ್ಲ. ಎಕ್ಕುಲಿ ಬಾ ಬಾ ಬಾ, ಎಕ್ಕುಲಿ ಬಿಚ್ಚಿನ್ ಬಾ. ಎಕ್ಕೊಂಡು ಬಿಚ್ಚಿನಿ, ಎಕ್ಕೊಂಡು ಬಿಚ್ಚಿನಿ, ಎಕ್ಕೋ ಹೋಗಿ ಅಮ್ಮನ ಚಿತ್ತಲೆ ಕೈಗೆ ಬಿತ್ತೀನಿ. ಹ್ಮ್ ಕಾಲಲ್ಲಿ ತುತ್ತಿ ಇಕ್ಕಬೇಕು. ಹ್ಮ್ ಅಮ್ಮೆ ಇತ್ತಡೆ ಓರ ಬಿತ್ತದೆ. ಅದಾತ ತೋಳಿ ಇತ್ತು ತಣ್ಣಗಾದೆ, ಐದು ಗಡ್ಡೆ ಇದ್ದಂಗೆ ತಣ್ಣಗಾದೆ ತೋಳಿ. ಹ್ಮ್ ಇದೊಂತ ತೋಳಿ ನೀನು. ಹ್ಮ್ ಅಮೆರಿಕ ತೋಳಿ ಇದು, ಅಮೆರಿಕದು. ಅಮೆರಿಕನಾಗ ನಾನು ನೋಡಿದೆ ಮೊನ್ನೆ ಫೋನಾಗ. ಅಮೆರಿಕನಾಗೆಲ್ಲ ನಮ್ಮ ಮುಂಜಿತ ತಿಲ್ಲಿತ್ತವೆ, ಆ ತೋಳಿ ಇದು ಅಮೆರಿಕ ತೋಳಿ. ಎಗೊಂಡು ಹೋಗ್ತೀನಿ ತೋಳಿನ.
ಅಯ್ಯೋ, ಇವಳು ಮಾಕು ಮುಚ್ಚೋಕ ಹೋಗತ್ತ. ಏನು ಸಿಕ್ಕಿದ್ರೆ ಅದೆಲ್ಲ ಓದ್ಕೊಂಡಿರ್ತದಲ್ಲಮ್ಮ ಈ ಬಕ್ಕೆ. ಅಯ್ಯಯ್ಯೋ, ಆರು ಆಗದ್ಕೊಳ್ಳು ಬಿಡ್ತಲ್ಲಮ್ಮ. ಥೂ, ಅದೇನ ಸತ್ತದಂದ್ರೆ ಮನೆಯೆಲ್ಲ ಉಳುಗು ಪಿತ ಪಿತ ಅಂತ ಎತ್ಕೊಂಡೋದ್ರೆ ಎತ್ಕೊಂಡೋಗ್ಲಿ ಬಿಡು, ನಂಗೆ ಏನಾಗಬೇಕು? ನನಗೆ ಗುಂಡೆ ಎತ್ಕೊಂಡೋಗಿದ್ಲ ಸುಪ್ನಾತಿ, ಇವತ್ತು ಕೋಳೆ ಎತ್ಕೊಂಡೋಗ್ತಾಳೆ. ಕೋಳೆ ಎತ್ಕೊಂಡೋಗು, ಎತ್ಕೊಂಡೋಗಿ ಎತ್ಕೊಂಡೋಗು. ಮನೆಗೆ ಎಲ್ಲಾರ ಬಟ್ಟೆಗಳ ಮೇಲೆ ಎಕ್ಲಿ, ನಾವೇ ಕಬ್ಬಡ್ಕೊಂಡ್ಲಿ ಎಲ್ಲರೂ.
ತಾತ ತೋಳಿಯೇ, ನಾಟಿ ತೋಳಿಯೇ.
ಆರು ಬೇಡ ಆಡ್ತಾಳೆ ನೋಡಿ ಈ ಸೂಪನಾತಿ, ಬೋರ್ಡ್ ಸೂಪನಾತಿ. ಹ್ಞೂ ಎತ್ಕೊಂಡೋಗಿ ಎತ್ಕೊಂಡೋಗು. ಆ ಎಂಬುಜಿ ಇರೋ ರೂಮಾಗ ಬಿಟ್ಬಿಡು. ಹ್ಞೂ ಕೋಳಿ ಉಳುಗ್ಲೆಲ್ಲ ಅಣ್ಕೊಂಬಿಡ್ಲಿ, ಮೈಯೆಲ್ಲ ಎಕ್ಬಿಡ್ಬೇಕು ಅವಳಕ. ನಾವೇ ತಕ ತಕ ಅಂತ ಕುಣಿಬೇಕು. ಆ ಸತ್ತೋಗಿದ ತಕ್ಷಣ ಬೀಳ್ತಾವ ಉಳುಗಳು, ಬೀಳಿ ಬೀಳಿ ಪಿಡ್ದುಗಳು. ಮುಂದುವರಿಯುವುದು.